ಒಂದ್ಸರಿ ಒಬ್ಬ ಬಿಸ್ನೆಸ್ ಮ್ಯಾನ್ ತೀರ್ಕೊಂಡು ಯಮಲೋಕಕ್ಕೆ ಹೋಗ್ತಾನೆ. ಯಮಲೋಕದಲ್ಲಿ ಚಿತ್ರಗುಪ್ತರು ಅವ್ನ ಫೈಲ್ನ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ಅವ್ನು ಎಷ್ಟು ಪಾಪ ಮಾಡಿದನೋ ಅಷ್ಟೇ ಪುಣ್ಯ ಮಾಡಿದಾನೆ ಅಂತ ಅರ್ಥ ಆಗುತ್ತೆ. ಸರಿ, ಇವ್ನ ನರಕಕ್ಕೆ ಕಳಿಸ್ಬೇಕಾ ಇಲ್ಲ ಸ್ವರ್ಗಕ್ಕೆ ಕಳಿಸ್ಬೇಕಾ ಅಂತ ಅರ್ಥ ಆಗದೆ ಅವ್ರ ನಡುವೆನೇ ಅವ್ರು ಮಾತಾಡ್ಕೊಂಡು ಕಡೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅವನ್ನೇ ಕೇಳ್ಬಿಡೋಣ, ಸ್ವರ್ಗಕ್ಕೆ ಹೋಗ್ಬೇಕಾ ಇಲ್ಲ ನರಕಕ್ಕೆ ಹೋಗ್ಬೇಕಾ ಅಂತ. ಅವ್ನು ಎಲ್ಲಿ ಹೇಳ್ತಾನೋ ಅಲ್ಲಿ ಕಳ್ಸೋಣ ಅಂತ ಅವನ್ನ ಕೇಳ್ತಾರೆ. ಅವ್ನು ಹೇಳ್ತಾನೆ, ಎರಡೂ ಜಾಗಗಳನ್ನ ನೋಡದೆ ಹೇಗೆ ನಿರ್ಧಾರ ಮಾಡೋದು, ನಾನು ಮೊದಲು ಎರಡೂ ಜಾಗನ ತೋರಿಸಿ ಆಮೇಲೆ ನಾನು ನಿರ್ಧಾರ ಹೇಳ್ತೀನಿ ಅಂತ. ಸರಿ ಅಂತ ಅವನ್ನ ಯಮದೂತರ ಜೊತೆ ಫಸ್ಟ್ ನರಕಕ್ಕೆ ಕಳಿಸ್ತಾರೆ. ನರಕದಲ್ಲಿ ಎಲ್ಲರೂ ಪಾರ್ಟಿ ಮಾಡ್ತಾ ಇರ್ತಾರೆ. ಒಂದ್ ಕಡೆ ಸಿಗರೇಟ್ ಹೊಡಿತಾ ಇರ್ತಾರೆ, ಇನ್ನೊಂದ್ ಕಡೆ ಕುಡಿತಾ ಇರ್ತಾರೆ, ಜೂಜಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅರೆ, ಎಲ್ಲರೂ ನರಕದ ಬಗ್ಗೆ ಸುಳ್ಳು ಹೇಳ್ತಾರಲ್ಲಪ್ಪ, ಇಷ್ಟೊಂದು ಖುಷಿಯಾಗಿದ್ದಾರೆ ಇಲ್ಲಿ, ಸರಿ ಸ್ವರ್ಗನ ನೋಡ್ಬಿಡೋಣ ಅಂತಾರೆ. ಸ್ವರ್ಗದಲ್ಲಿ ಹೋದ್ರೆ ಎಲ್ಲರೂ ವೈಟ್ ಬಟ್ಟೆ ಹಾಕೊಂಡು ಕೂತಿರ್ತಾರೆ, ದೇವನಾಮ ಸ್ಮರಣೆ ಮಾಡ್ತಾ ಇರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ. ಇಷ್ಟು ಬೋರಿಂಗ್ ಇದೆಯಲ್ಲಪ್ಪ ಸ್ವರ್ಗ, ಇಲ್ಲಿರ್ಬೇಕಾ ಅಂತ ಅನ್ಕೊಂಡು ಯಮದೂತರು ಹೇಳ್ತಾನೆ, ನಾನು ನರಕಕ್ಕೆ ಹೋಗ್ತೀನಿ ಅಂತ. ಯಮದೂತರು ಹೇಳ್ತಾರೆ, ನೋಡು ಯೋಚನೆ ಮಾಡು, ಒಂದ್ಸರಿ ನಿರ್ಧಾರ ಮಾಡಿದ್ಮೇಲೆ ಮತ್ತೆ ಬದಲಾಯಿಸೋಕ್ಕಾಗೋದಿಲ್ಲ ಅಂತ. ಇಲ್ಲ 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 ಇಲ್ಲ, ನಾನು ನರಕಕ್ಕೆ ಹೋಗ್ತೀನಿ ಅಂತ. ನರಕಕ್ಕೆ ಹೋಗ್ತಾನೆ, ಇಮಿಡಿಯೇಟ್ಲಿ ಡೋರ್ ಕ್ಲೋಸ್ ಆಗಿ ಹೋಗುತ್ತೆ. ಇಮಿಡಿಯೇಟ್ಲಿ ಎಲ್ಲ ಚೇಂಜ್ ಆಗೋಗುತ್ತೆ. ಅಲ್ಲಿ ನೋಡಿದ್ರೆ ಒಂದ್ ಕಡೆ ಒಬ್ಬನ ಬೇಯಿಸ್ತಾ ಇರ್ತಾರೆ, ಇನ್ನೊಂದ್ ಕಡೆ ಕಲ್ಲು ಹೊಡಿತಾ ಇರ್ತಾರೆ, ಇನ್ನೊಂದ್ ಕಡೆ ಚಾವಟಿ ಹೊಡಿತಾ ಇರ್ತಾರೆ. ಅವನು ಭಯ ಶುರುವಾಗುತ್ತೆ, ಅಯ್ಯಯ್ಯೋ ನಾನು ನೋಡಿದಿದಲ್ಲ, ನರಕ ಹಿಂಗಿರ್ಲಿಲ್ಲ ಅಂತ. ಅವ್ರು ಹೇಳ್ತಾರೆ, ನೀನು ಮೊದಲೇನು ನೋಡಿದ್ಯೋ ಅದು ಮಾರ್ಕೆಟಿಂಗ್ ಕಂಪನಿ ಕೆಲಸ, ನಿಜವಾಗ್ಲೂ ನರಕ ಅಂದ್ರೆ ಹೀಗೇನೆ ಅಂತ. ಜೀವನದಲ್ಲಿ ಹೀಗೇನೆ, ಯಾವ್ಯಾವ್ದು ಸುಖ ಕೊಡುತ್ತೆ ತುಂಬಾ, ಯಾವ್ಯಾವ್ದು ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ, ಸ್ವರ್ಗ ಅಂತ ಅನ್ಸುತ್ತೆ, ಅದು ನಿಜವಾಗ್ಲೂ ಸ್ವರ್ಗ ಆಗಿರೋದಿಲ್ಲ, ಅದು ನರಕನೇ ಆಗಿರುತ್ತೆ. ಮೊದಲು ಅದೆಷ್ಟೇ ಖುಷಿ ಕೊಟ್ಟರು ಒಳ್ಳೇದು ಅಂತ ಅನ್ಸಿದ್ರು, ಆಮೇಲೆ ಅದರಿಂದ ನೋವೇ ಆಗೋದು, ದುಃಖನೇ ಆಗೋದು, ನರಕ ಅಂತಾನೆ ಅನ್ಸೋದು. ಯೋಚನೆ ಮಾಡಿ.